Hello friends, welcome to Swaramsha Creations. Last ವಿಡಿಯೋದಲ್ಲಿ ಬಾಗಿಲು ತೋರಣದ ಮೇಲಿನ ಪಟ್ಟಿ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಅದರಲ್ಲಿ ನಾನು ಸಿಂಗಲ್ ಕ್ರೋಶನ ಯೂಸ್ ಮಾಡಿದ್ದೀನಿ. ಹೇಳುವಾಗ ಹಾಫ್ ಡಬಲ್ ಕ್ರೋಶ ಅಂತ ಆಗಿದೆ. ಹಾಫ್ ಡಬಲ್ ಕ್ರೋಶದಲ್ಲಿ ಕೂಡ ಮಾಡಬಹುದು. ಈ ಹಿಂದೆ ನಾನು ಮಾಡಿರುವಂತಹ ಕೆಲವೊಂದು ಬಾಗಿಲು ತೋರಣಗಳನ್ನು ಇದೇ ಸೇಮ್ ಬಾಗಿಲು ತೋರಣಕ್ಕೇ ಮೇಲಿನ ಪಟ್ಟಿಗೆ ನಾನು ಹಾಫ್ ಡಬಲ್ ಕ್ರೋಶನ ಕೂಡ ಯೂಸ್ ಮಾಡಿದ್ದೀನಿ. ಈಗ ಇಲ್ಲಿ ಯೂಸ್ ಮಾಡ್ತಾ ಇರೋದು ಸಿಂಗಲ್ ಕ್ರೋಶ. ಈಗಾಗಲೇ ನಮ್ಮದು ಮೇಲಿನ ಪಟ್ಟಿ ರೆಡಿಯಾಗಿದೆ. ಹಾಗೆ ವೈಟ್ ಕಲರ್ ಉಲ್ಲನಲ್ಲಿ ಮಾರ್ಕ್ ಕೂಡ ಮಾಡ್ಕೊಂಡಿದ್ದೀನಿ. ಅದು ಯಾಕೆ ಹೇಗೆ ಅನ್ನೋದನ್ನು ಈಗಾಗಲೇ ಫುಲ್ ರೆಡಿ ಆಗಿರುವಂಥ ಒಂದು ಬಾಗಿಲು ತೋರಣದಲ್ಲಿ ತೋರಿಸ್ತಾ ಇದ್ದೀನಿ. ಕೆಲವೊಂದು ಬಾಗಿಲು ತೋರಣ ಮಾಡುವಾಗ ಎರಡೂ ಕಡೆ ಎಕ್ಸ್ಟ್ರಾ ಪಟ್ಟಿ ಬಿಟ್ಕೊಳ್ಬೇಕಾಗತ್ತೆ, ಹುಕ್ಕಿಗೆ ಹ್ಯಾಂಗ್ ಮಾಡೋಕ್ಕೆ ಬೇಕಾಗತ್ತೆ ಅನ್ನೋ ರೀಸನ್ಗಷ್ಟೇ. ಸೊ ನಾನಿಲ್ಲಿ ಅಂದಾಜಿಗೆ ಇಷ್ಟು ಪಟ್ಟಿ ಬಿಟ್ಕೊಳ್ತಾ ಇದ್ದೀನಿ. ಉಲ್ಲನನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿಗ ನೆಕ್ಸ್ಟ್ ಇಲ್ಲಿ ಈ ಪ್ಲೇಸಲ್ಲಿ ಅಂದರೆ ಎಕ್ಸ್ಟ್ರಾ ಪಟ್ಟಿ ನಾವು ಎಷ್ಟು ಬಿಟ್ಕೊಳ್ತೀವಲ್ಲ ಅಲ್ಲಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಉಲ್ಲನ್ನಿಂದ ಒಂದು ನಾಟ್ ಹಾಕಿ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಇದನ್ನು ಗ್ರೀನ್ ಕಲರ್ ಪಟ್ಟಿ ರೆಡಿ ಆಗತ್ತಲ್ಲ ಆಗ ಮಾಡ್ಕೊಳ್ಳೋದು. ನಾನಿಲ್ಲಿ ರೆಡಿಯಾಗಿರೋ ಬಾಗಿಲು ತೋರಣದಲ್ಲಿ ತೋರಿಸ್ತಾ ಇರೋದ್ರಿಂದ ಬ್ಲೂ ಪಟ್ಟಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಎರಡೂ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಎಕ್ಸ್ಟ್ರಾ ಪಟ್ಟಿನ ಮಡಚ್ಕೊಂಡು ಈ ಪಟ್ಟಿನ ಮೂರು ಪಾರ್ಟಾಗಿ ಈ ಥರ ಮಡಚ್ಕೋಬೇಕು. ನೋಡಿ, ಕರೆಕ್ಟಾಗಿ ಮೂರು ಪಾರ್ಟ್ ಆಗೋ ಥರ ಈ ಥರ ಮಡಚ್ಕೊಂಡಿದ್ದೀನಿ. ಈಗ ಈ ಕಾರ್ನರ್ ಇದೆ ಅಲ್ವಾ, ಅಲ್ಲಿ ಈಗ ಈ ಉಲ್ಲನಿಂದ ಒಂದು ನಾಟನ್ನು ಹಾಕಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇನ್ನೊಂದು ಕಡೆ ಕಾರ್ನರಿಗೂ ಕೂಡ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮತ್ತೆ ಇನ್ನೊಂದು ಫೋಲ್ಡನ್ನು ಮಾಡ್ಕೋಬೇಕು, ಕರೆಕ್ಟಾಗಿ ಸೆಂಟರಿಗೆ ಬರೋ ಹಾಗೆ. ನೋಡಿ, ಈ ಥರ ಇನ್ನೊಂದು ಫೋಲ್ಡನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಬಂದಂಥ ಈ ಕಾರ್ನರಿಗೆ ಮತ್ತೆ ಉಲ್ಲನ್ನಿಂದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬರುತ್ತೆ. ಇದೇ ಥರ ನಾನಿಲ್ಲಿ ಮೇಲಿನ ಪಟ್ಟಿಗೆ ಮಾರ್ಕ್ ಮಾಡ್ಕೊಂಡಿರೋದು.
ಇದು ನೋಡಿ ಎಕ್ಸ್ಟ್ರಾ ಪಾರ್ಟ್ ಇದು. ಇಲ್ಲಿಂದ ಇಲ್ಲಿಗೆ ಬಾಗಿಲು ತೋರಣದ ಒಂದು ಪಾರ್ಟ್ ಬರುತ್ತೆ. ಇದು ಸೆಂಟರ್ ಪಾಯಿಂಟ್. ಈ ಸೆಂಟರ್ ಪಾಯಿಂಟಲ್ಲಿ ಈಗ ಗ್ರೀನ್ ಕಲರ್ ಉಲ್ಲನಿಂದ ಫ್ಲವರ್ ಪ್ಯಾಟಲನ್ನು ಮಾಡ್ತಾ ಹೋಗಬೇಕು. ಫ್ಲವರ್ ಪ್ಯಾಟಲನ್ನು ಮಾಡೋಕ್ಕೆ ನಾನಿಲ್ಲಿ ಡಬಲ್ ಕ್ರೋಶನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಗ್ರೀನ್ ಕಲರ್ ಉಲ್ಲನಿಂದ ಇಲ್ಲಿ ಸೆಂಟರ್ ಪಾಯಿಂಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ಈಗ ಸೆಂಟರ್ ಪಾಯಿಂಟಿಗೆ 5 ಟೈಮ್ಸ್ ಡಬಲ್ ಕ್ರೋಶನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಅದೇ ಪಾಯಿಂಟಿಗೆ 5 ಟೈಮ್ಸ್ ಡಬಲ್ ಕ್ರೋಶ. ಡಬಲ್ ಕ್ರೋಶ ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಬಿಗಿನರ್ಸ್ ಯಾರಾದರೂ ಇದ್ದರೆ ನೋಡ್ಕೋಬೋದು. ಈಗಿಲ್ಲಿ 5 ಡಬಲ್ ಕ್ರೋಶ ಕಂಪ್ಲೀಟ್ ಆಗಿದೆ. ಈಗ ಇದನ್ನು ಹೀಗೆ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಟರ್ನ್ ಮಾಡಿಕೊಂಡು ಫಸ್ಟ್ ಡಬಲ್ ಕ್ರೋಶದಲ್ಲಿ ಕ್ರೋಶನ ಹಾಕಿ ನೋಡಿ, ಇಲ್ಲಿ ಫಸ್ಟ್ ಡಬಲ್ ಕ್ರೋಶ ಹಾಕಿದ್ದೀವಲ್ಲ, ಅದರಲ್ಲಿ ಕ್ರೋಶನ ಹಾಕಿ ದಾರನ ಈ ಥರ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಫ್ಲವರ್ ಪ್ಯಾಟಲ್ ರೆಡಿಯಾಗಿದೆ. ಈಗ 5 ಚೈನನ್ನು ಹಾಕೋತಾ ಇದ್ದೀನಿ. 5 ಚೈನ್ ಆದಮೇಲೆ ಮತ್ತೆ ಸೆಂಟರ್ ಪಾಯಿಂಟನ್ನ ಪಕ್ಕಕ್ಕೆ ಒಂದು ಪಾಯಿಂಟ್ ಇರುತ್ತಲ್ಲ, ಅಲ್ಲಿ 5 ಟೈಮ್ಸ್ ಡಬಲ್ ಕ್ರೋಶನ ಹಾಕ್ಕೋಬೇಕು. ನೋಡಿ, ಇಲ್ಲಿ ಡಬಲ್ ಕ್ರೋಶನ ಹಾಕೋತಾ ಇದ್ದೀನಿ 5 ಟೈಮ್ಸು. ಈಗ ಇದನ್ನು ಟರ್ನ್ ಮಾಡಿಕೊಂಡು ಫಸ್ಟ್ ಡಬಲ್ ಕ್ರೋಶ ತೊಗೊಂಡಿದ್ದೀವಲ್ಲ, ಅದರಲ್ಲಿ ಕ್ರೋಶನ ಹಾಕಿ ಉಲ್ಲನನ್ನು ಎಳ್ಕೋಬೇಕು. ಇದೇ ಥರ 4 ಟೈಮ್ಸ್ ಫ್ಲವರ್ ಪ್ಯಾಟಲನ್ನು ಹಾಕ್ಕೋಬೇಕು. ಈಗ ಈ ಥರ ಬರುತ್ತೆ ನೋಡಿ. ಇಲ್ಲಿ ನಾನು ಬಾಗಿಲು ತೋರಣದ 3 ಪಾರ್ಟ್ಗೂ ಗ್ರೀನ್ ಕಲರಲ್ಲಿ ಫ್ಲವರ್ ಪ್ಯಾಟಲನ್ನು ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟ್ ಈಗ ವೈಟ್ ಉಲ್ಲನ್ನಿಂದ ಈಗ ಇಲ್ಲಿ ಎರಡು ಫ್ಲವರ್ ಪ್ಯಾಟರ್ನ್ನ ಸೆಂಟರಲ್ಲಿ ವೈಟ್ ಉಲ್ಲನನ್ನು ಅಟ್ಯಾಚ್ ಮಾಡಿ ಡಬಲ್ ಕ್ರೋಶನ ಯೂಸ್ ಮಾಡಿಕೊಂಡು ಫ್ಲವರ್ ಪ್ಯಾಟಲನ್ನು ರೆಡಿ ಮಾಡ್ಕೋಬೇಕು. ಇಲ್ಲಿ ಈಗ ವೈಟ್ ಕಲರ್ ಪೆಟಲ್ ರೆಡಿಯಾಗಿದೆ. ಇದನ್ನು ಗ್ರೀನ್ ಪಟ್ಟಿಗೆ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಗ್ರೀನ್ ಕಲರ್ ಪಟ್ಟಿಗೆ ಸ್ಟ್ರೇಟಾಗಿ ಬರೋ ಥರ ನೀಟಾಗಿ ಇದನ್ನು ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟು ಯೆಲ್ಲೋ ಕಲರ್ ಉಲ್ಲನಿಂದ ಪೆಟಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೆನಪಿರಲಿ, ನೆಕ್ಸ್ಟ್ ಎಲ್ಲ ಕಲರಲ್ಲೂ ಪೆಟಲ್ ಮಾಡ್ಕೊಳ್ಳುವಾಗ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ double petal, next single, double, next single ಮತ್ತು ಡಬಲ್ ಈ ಥರ ಮಾಡ್ಕೊಳ್ಬೇಕು. ಅಂದರೆ ಫಸ್ಟ್ ಪಾಯಿಂಟಲ್ಲಿ ಡಬಲ್ ಪೆಟಲ್ ಬರುತ್ತೆ, ಸೆಂಟರ್ ಪಾಯಿಂಟಿಗೆ ಡಬಲ್ ಪೆಟಲ್ ಬರುತ್ತೆ, ನೆಕ್ಸ್ಟ್ ಲಾಸ್ಟ್ ಪಾಯಿಂಟಲ್ಲಿ ಡಬಲ್ ಪೆಟಲ್ ಹಾಕಿ ಫುಲ್ ರೆಡಿ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಇಲ್ಲಿ ಆರ್ಡರ್ಲಿ ಯೆಲ್ಲೋ ಕಲರ್ ಆದಮೇಲೆ ಆರೆಂಜ್, ರೆಡ್, ಮೀಡಿಯಮ್ ಬ್ರೌನ್, ಲಾಸ್ಟಲ್ಲಿ ಬ್ಲೂ ಕಲರನ್ನು ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ಗ್ರೀನ್ ಪಟ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಲರಲ್ಲಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮತ್ತೆ ಸಿಗೋಣ. Take care, bye bye.